ಸುಮ್ಮನೆ ಒಂದು ಸಣ್ಣ ದೃಷ್ಟ ಅಂತೇಳಿ ಮುಗಿಸ್ಬಿಡ್ತೀನಿ, ಟೈಮ್ ಆಗಿರ್ಬೋದು ನನಗೆ. ಹಿಂದಕ್ಕೆ ಒಬ್ಬರು ವೇದ ಧರ್ಮ ಅಂತ ಒಬ್ಬರು ಗುರುಗಳಾಗಿ ಹೋಗ್ತಾರೆ. ಬಹಳ ಚಂದ ಕತೆ ಕೇಳ್ರಿ. ಅವರು ನಿಮಗೆ ಹೇಳ್ತೀನಿ, ನೂರಾರು ಮಂದಿ ಅವ್ರಿಗೆ ಶಿಷ್ಯರು, ನೂರಾರು ಮಂದಿ ಶಿಷ್ಯರ. ಅವರು ಸಂಕಲ್ಪ ಮಾಡಿದ್ರು. ಏನ್ ಮಾಡಿದ್ರು ಅಂತಂದ್ರ, ಒಂದೊಂದು ಮಹಾರೋಗ ಹಾಕೊಳ್ಬೇಕು. ಗುರುನಾಥ ಶಿಷ್ಯರನ್ನ ಪರೀಕ್ಷೆ ಮಾಡ್ತಾನ. ಬಂಗಾರ ಅಂಗಡಿಯಾಗ ಹೋದಾಗ ನಾವು ಹೆಂಗ ಪರೀಕ್ಷೆ ಮಾಡ್ತೀವಲ್ಲ, ಅದು ಒರಿಗಸ್ತೀವಿ, ಕಾಸ್ತೀವಿ, ಬಡಿತೀವಿ, ತಿಕ್ತೀವಿ, ತೀಡ್ತೀವಿ, ಹೆಂಗ್ ಚೆಕ್ ಮಾಡ್ತೀವೋ ಹಂಗ ಗುರುನಾಥ ಏನ್ ಮಾಡ್ತಾನಂತಂದ್ರ ಚೆಕ್ ಮಾಡ್ತಾನ, ಶಿಷ್ಯರನ್ನ ಪರೀಕ್ಷೆ ಮಾಡ್ತಾನ. ಇವ್ರನ್ನ ಪರೀಕ್ಷೆ ಮಾಡ್ಬೇಕಂತ ವಿಚಾರ ಮಾಡಿದ. ಎಲ್ಲರನ್ನು ಕರೆಸಿ ಕೇಳಿದ, ನೋಡ್ರಪ್ಪ, ನನಗ ಒಂದು ಮಹಾರೋಗ ಬರುದ, ದೊಡ್ಡ ರೋಗ ಬರುದೈತ್ ನನಗ, ನಾನು ಕಾಶಿಗೆ ಹೋಗ್ಬೇಕು, ಕಾಶಿ ನದಿ ಒಳಗ ಅಲ್ಲೇ ಜಪ ತಪ ಧ್ಯಾನ ಅಲ್ಲೇ ಹೊತ್ತುಗಳಿಬೇಕಪ್ಪ, ನಾನು ಸೇವಾ ಮಾಡಕ್ ಬರ್ತೇನೋ ಮಲ್ಲಪ್ಪ ಅಂತ ಕೇಳಿದ ಒಬ್ಬಗ. ಅವ ಅಂದ, ಏನಿಲ್ರಿ ಅಪ್ಪ, ಶಾಸ್ತ್ರ ಮುಗಿದ್ಕೊಂಡು ಇನ್ನೊಂದ್ ಸ್ವಲ್ಪ ಕೆಲಸ ಕಾರ್ಯಗಳು ಮಠದೊಳಗೆ ಬಹಳ ಅದಾವ, ನನಗ ಆಗೋದಿಲ್ರಿ ಅಂತ. ಇನ್ನೊಬ್ಬನ ಕೇಳಿದ, ಅಪ್ಪ ನನ್ನ ಶಾಸ್ತ್ರ ಇನ್ನೂ ಅರ್ಧಕ್ಕೈತ್ರಿ, ಅದು ಮುಗುದಿಲ್ಲ, ಇನ್ನೂ ಮುಗಿಲಿ ಅಂತಂದು. ಯಾರು ಒಪ್ಪಾಗ್ತಾ ಯಾರಿಲ್ಲ. ಮಹಾರೋಗ ಸೇವಾ ಮಾಡ್ಬೇಕಲ್ಲ. ಆವಾಗ ಕಡೆಗೆ ಒಬ್ಬ ಅಪರೂಪದ ಶಿಷ್ಯ ಇದ್ದ, ಸಂದೀಪಕ ಅಂತೇಳಿ. ಸಂದೀಪಕ, ನೀ ಬರ್ತೀಯೇನೋ ಅಂತಂದ ಕೂಡಲೇ ಅವನ್, ಹ್ಞೂನ್ರಿ ಅಪ್ಪ, ಒಳೆ ಬರ್ತೇನೆ ನಡ್ರಿ ಅಂತ. ಏ ನೋಡು, ಈಗ ನೋಡು, ಬಹಳ ಕೆಟ್ಟಕೈತು, ಬಹಳ ಕಷ್ಟ ಐತು, ಗುರು ಸೇವೆ ಒಳಗೆ ಬಹಳ ಕಷ್ಟ ಆಕೈತು ಅಂತಂದ ಕೂಡಲೇ, ಏನ್ ಬೇಕಾದಾಗಲ್ರಿ ಅಪ್ಪ, ನಾ ಬಂದ ಬಿಡ್ತೇನಂತೇಳಿ ಗುರುಗಳು ಮತ್ತು ಶಿಷ್ಯ ಕೂಡಿ ಕಾಶಿ ನಗರಕ್ಕೆ ಹೋದ್ರು. ಹೋದ್ರೆ ನಿಮ್ಗೆ ಹೇಳ್ತೀನಿ, ಗುರುಗಳು ಸಂಕಲ್ಪ ಮಾಡ್ಕೊಂಡ್ರು. ಸುಮ್ಮ ಸಂಕಲ್ಪ ಮಾಡಿದ್ರೆ ಬಂದು ಬಿಡ್ತಿರೋ ಹೋಗು. ಮೇಯೆಲ್ಲ ಕಿವ ರಕ್ತ ತುಂಬಿ ತುಳ್ಕಾಕ್ ಚಲೋ ಮಾಡಿತ್ತು, ಸೋರಾಕ್ ಚಲೋ ಮಾಡಿತ್ತು. ಸಂದೀಪಕ ನಿಮ್ಗೆ ಹೇಳ್ತೀನಿ, ಇಟ್ಟು ಸೇವಾ ಮಾಡಿದ ಗುರು ಸೇವಾ ಅಂಗೈ ಹಚ್ಚಿ ಹೊಳೆತಿದ್ದ, ಗುರುಗಳಿಗೆ ಎಷ್ಟು ವ್ಯವಸ್ಥೆ ಮಾಡ್ತಿದ್ದ, ಸೇವಾ ಮಾಡಿದ. ಗುರುಗಳು ಅಂತಿದ್ರು, ಏನೋ ಸಂದೀಪಕ ನಿನ್ನ ಸೇವಾ ಭಾಳ ಆತು ನನಗ, ನಿನ್ನ ಸೇವಾ ಭಾಳ ಆತು ಅಂತಿದ್ದ. ಇರ್ಲಡ್ರಿ ಅಪ್ಪ, ಇರ್ಲಡ್ರಿ ಅಪ್ಪ ಅಂತ ಅಂತಿದ್ದ. ನಿಮ್ಗೆ ಹೇಳ್ತೀನಿ, ಒಂದ್ ತಿಂಗಳ ಪರ್ಯಂತರ ಸೇವಾ ಮಾಡಿದ. ಗುರುಗಳು ಬಟ್ಟೆ ಓದು ನದಿ ಒಳಗೆ ಮಡಿ ಮಾಡಿಕೊಂಡು ಬರ್ತಿದ್ದ. ನಿಮಗೆ ಹೇಳ್ತೀನಿ, ಯಾರೋ ಒಬ್ರು ಮಹಾತ್ಮರು ಬಂದು ಮುಂದೆ ನಿಂತರು. ಅವ್ರಂದ್ರು, ಸಂದೀಪಕ ನಿನ್ನ ಸೇವಾ ಭಾಳ ಆಗೈತಪ್ಪ, ನೀ ಏನು ಬೇಕು ಬೇಡು, ಬೇಡಿದ್ದು ಕೊಡ್ತಾನ ಅಂತಂದ್ರೆ ಅವ್ರು ಅಲ್ಲಿ ನದಿ ಮೇಲೆ.
ಈ ಒಂದ ನೀ ಯಾರ್ರೀ ಅಂದ್ರು. ನೀವು ಯಾರಂತಂದ ಅಂದ್ಕೂಡ್ಲೆ ಅವ್ರಂದ, ನೋಡಪ್ಪ ನಾನು ಬ್ರಹ್ಮ ಬಂದೀನಿ ಅಂತಂದ. ಬ್ರಹ್ಮ ನೀ ಯಾಕೆ ಬಂದೀಪ ನನ್ನ ಕಡೆ ಅನ್ನೋ, ನಿಂದೇನು ನನ್ನ ಗೊಡವೆ, ನೀ ಯಾಕೆ ಬಂದಿ? ಇಲ್ಲ, ನಿನ್ನ ಸೇವಾ ಆಗೈತಪ್ಪ. ಸೇವಾ ನಮ್ಮ ಗುರುಗಳಿಗೆ ಮಾಡಿ, ನಾನು ನಿನಗಲ್ಲಿ ಮಾಡೀನಿ ಅಂತಂದ. ಆವಾಗ ಅವ್ರಂದ್ರು, ನೀ ಹೆಂಗ ಬಂದೆ ಹಂಗ ಹೋಗ್ಪ, ನಮ್ಗೇನು ಬ್ಯಾಡ ಅಂತಂದ. ಬ್ರಹ್ಮ ಹೋಗ್ಬಿಟ್ಟ. ಬ್ರಹ್ಮ ಬಂದ್ರು ಬೇಡ್ಲಿಲ್ರಿ, ಏನು ಬೇಕಾದ. ಕೊನೆಗೆ ಎರಡನೇ ಸಲ ಮತ್ತೆ ಮನೆಗೆ ಹೋದಾಗ ವಿಷ್ಣು ಪರಮಾತ್ಮ ಬಂದ. ವಿಷ್ಣು ಪರಮಾತ್ಮ ಬಂದ, ಸಂದೀಪಕ್ಕ ನಿನ್ ಸೇವಾ ಬಹಳ ಬಹಳ ಆಗೈತಪ್ಪ, ನಿನಗೇನು ಬೇಕು ಬೇಡಿದ್ದು ಕೊಡ್ತಾನೋ, ಅದಕ್ಕೆ ಬಂದೇನಿ ಕೇಳು ಅಂತಂದ. ಯಾಕೋ ಕಾಡಕತ್ತೀರಿ ನೀವು, ಮೊನ್ನೆ ಬಂದಿದ್ದ ಅವನ್ ಕೊಡ್ತೇನಂತಾನ, ನೀವು ಕೊಡ್ತೇನ ಅನ್ನಕತ್ತೀರಿ. ಆದು ನಾ ನಮ್ಮ ಗುರುಗಳು ಕೇಳಿ ಬರ್ತೇನೆ ಗಪ್ರಿ ಅಂದ. ಏನು ಬೇಡಬೇಕು ಅನ್ನೋದು ಏನು ಕೇಳಬೇಕು ಅನ್ನೋದು ಗೊತ್ತಿಲ್ಲ. ವೇದ ಧರ್ಮ ಗುರುಗಳ ಕಡೆ ಬಂದ, ಯಪ್ಪ ನಮಸ್ಕಾರ ರೀ, ಮೊನ್ನೆ ಬಂದಿದ್ರೆ ಹಿಂಗೆ ಕೇಳಾಕತ್ತಿದ್ದ, ಮತ್ತ ಈಗ ಬಂದಾನ್ರಿ, ನೀ ಏನು ಬೇಡ್ತಿ ಬೇಡ ಅಂತ ಕೇಳಾಕತ್ತಿ ಅಂದ್ರೆ, ಯಪ್ಪ ಮತ್ತೆ ನಿಮ್ಮ ರೋಗ ಹಸನಾಗ್ಲತ್ ಬೇಡ್ಕೊಳ್ಳಿಲ್ರಿ ಯಪ್ಪ ಅಂದ. ಶಿಷ್ಯನ ಮನುಷ್ಯನಾಗ ಬಂತ ನೋಡ್ರಿ, ನಿಮ್ಮ ರೋಗ ಲೌಡ್ ಕಡಿಮೆ ಆಗ್ಲತ್ ಬೇಡ್ಕೊಂಡ್ರಿ ಅಂದ ಕೂಡ್ಲೆ ಗುರುಗಳ ಕೋಪ ಬಂದು ಬಿಡ್ತು ನೋಡ್ರಿ. ಏನೋ ಸಂದೀಪಕ್ಕ ಅಂದ್ರ ಅವ್ರು, ಅಲ್ಲ ನೀನು ಸೇವಾ ಮಾಡಕ್ ಬಂದಿ, ವಜ್ಜಾಗೈತೆ ನಿನ್ ಸೇವಾ, ಹೋಗ್ಬೋಡ್, ನಿನ್ನ ಸೇವಾ ಬೇಡ ನನಗೆ, ನೀನು ಮುಂದೆ ಇರ್ಬೇಡ ಹೋಗ್ನಿ ಅಂತೇಳಿ ಬೇಯಾಕ್ ಚಲೋ ಮಾಡಿದ್ರು. ಅವಂದ ಇಲ್ರಿ ಅಪ್ಪ ಇಲ್ರಿ ಅಪ್ಪ, ಇನ್ಯಾವಾಗೂ ಏನೂ ಕೇಳಂಗಿಲ್ರಿ ಅಪ್ಪ ಅಂತೇಳಿ ಕಾಲ್ ಮ್ಯಾಗ ಉದ್ದ ಕ್ಷಮಾಕಾತ್ರಿ ಹೋಗಿ ಹೇಳಿದ. ಇನ್ನೊಮ್ಮೆ ಬಂದಿರಿ, ಇನ್ನೊಮ್ಮೆ ಬಂದಿರಿ ಸನ್ಯಾಕ ಇಲ್ಲಿ ಬರಬೇಡ ಹೋಗ್ರಿ ಅಂತ ಹೇಳಿದ. ಯಾರಿಗೆ? ದೇವರಿಗ್ರಿ ಬ್ಯಾಡಂದ. ನಿಮಗೆ ಹೇಳ್ತೀನಿ, ಮತ್ತೆ ಮರುದಿನ ಹೋದ, ಬಟ್ಟೆ ತೊಳ್ಯಾಕ ಹೋದ, ಪರಮಾತ್ಮನ ಬಂದ. ಕಡೆಗೆ ಪರಮಾತ್ಮನ ಬಂದ, ಪರಮಾತ್ಮ ಬಂದ, ನೋಡಪ್ಪ ಸಂದೀಪಕ್ಕ, ನಿನ್ನ ಸೇವಾ ಭಾಳ ಆಗೈತಪ್ಪ, ನೀ ಏನ್ ಬೇಡ್ತಿ ಬೇಡ ಬೇಡ, ಸೇವಾ ಭಾಳ ಆಗೈತಿ, ಸೇವಾ ಭಾಳ ಆಗೈತಿ ಅಂತ ನಾ ಯಾಕೆ ನಿಮ್ ಸೇವಾ ಮಾಡಿಲ್ಲಿ ಅಂತಂದವ. ನಾ ಯಾವಾಗ ನಿಮ್ ಸೇವಾ ಮಾಡಿ, ನೀ ಮಾನ್ಯ ಹಂಗ್ ಮಾಡಿದಿ, ಇವತ್ತು ಗುರುಗಳ ಕೈಲಿ ಬೆಸ್ಕೊಂಡನೆ, ನೀವು ಹೋಗ್ರಿ, ನಮಗೇನೋ ಬೇಡ ಏನೋ ಬೇಡ ಅಂದ. ಅವಾಗ ನಿಮಗೆ ಹೇಳ್ತೀನಿ, ಭಾಳ ಶಿವ ಅಂದ, ಅವರೆಲ್ಲರೂ ಬಂದು ಹಂಗ ಹೋಗಿರ್ಬೋದು, ಆದ್ರೆ ನಾ ಬಂದ್ರೆ ಕೊಡ್ಲಾರ್ದ ಹೋಗುದಿಲ್ಲ ಅಂತ ಶಿವ. ಶಿವ ಹೆಂಗ ಅವು ಬೋಳಶಂಕ ಕೊಡಬೇಕ, ಬಂದ್ರೆ ಏನಾರ ಕೊಟ್ಟ ಹೋಗ್ಬೇಕಲ್ಲ, ಹಿಂಗಾರ ಕೊಡ್ಬೇಕು ಹಿಂಗಾರ ಕೊಡ್ಬೇಕು. ಅವಾಗ ಅವ್ರಂದ್ರು, ಕೊಟ್ಟ ಹೋಗೋರಿ, ಕೊಟ್ಟು ಕೊಡ್ ಬೇಡ್ಕೊಂಡ ಶಿಷ್ಯ ನೆನಪಿಟ್ಕೊರಿದು ಮಾತೇಳಿ ಮುಗಿಸ್ಬಿಡ್ತೇನೆ. ನೋಡ್ರಿ, ದೇವ್ರ ನಮ್ಮ ಜೀವನದೊಳಗೆ ಗುರುಗಳ ಸೇವಾ ಮಾಡುವಾಗ ಹೇಸಿಗೆ ಬರಬಾರ್ದು, ನಾಚಿಕೆ ಬರಬಾರ್ದು. ಯಾವತ್ತು ಅಂತ ಗುರುವಿನ ಸೇವಾ ಮಾಡುವಂತ ಭಾಗ್ಯ ಕೊಡ್ರಿ ನನಗೆ, ಮತ್ತೇನು ಬೇಡ ಅಂತಂದ.
ಅಂಥ ಭಾಗ್ಯ ಕೊಡ್ರಿ, ಗುರುಗಳ ಸೇವೆ ಮಾಡುವಂಥ ಭಾಗ್ಯ ಕೊಡ್ರಿ ನನಗೆ. ಅದನ್ನ ಬಿಟ್ರೆ ಬ್ಯಾರೆ ಏನೂ ಕೊಡಬಾರ್ದು ಅಂತಂದಾಗ ನಿಮ್ಗೆ ಹೇಳ್ತೀನಿ, ಬಂದವರು ಮೂರು ಮಂದಿ ದೇವರಾಗಿದ್ರು ಕೊನೆಗೆ ಬಂದವ ಯಾರಿದ್ದು ಅಂತ ಕೇಳಿದ್ರೆ ಅದ ವೇದ ಧರ್ಮ ಗುರುಗಳು ಅವನ ಮುಂದೆ ಪ್ರತ್ಯಕ್ಷ ಆಗಿ ನಿಂತು ಬಿಟ್ರಂತ ಪುಣ್ಯಾತ್ಮರೇ. ಗುರುನಾಥ ಬಂದ ಮುಂದೆ ನಿಂತ. ಅವಾಗ ಅಡ್ಡ ಬಿದ್ದ ನಮಸ್ಕಾರ ಮಾಡಿದ. ಸಂದೀಪಕ, ಎಂತಹ ಸೇವೆನೋ ನೀನು, ಎಂತಹ ಶಿಷ್ಯನೋ ನೀನು, ಇನ್ನು ಯಾವ ಜನ್ಮದೊಳಗ ನಿನ್ನ ಋಣ ನಾ ತೀರಿಸಲು, ನಿನಗೇನು ಆಶೀರ್ವಾದ ಕೊಡ್ಲು, ನನಗೆ ಆಶೀರ್ವಾದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ನಾ ಏನಾದ್ರೂ ನಿನಗೆ ಕೊಡ್ಬೇಕಾಗಿತ್ತಂದ್ರ ಇನ್ನೊಂದು ಜನ್ಮದೊಳಗೆ ನೀ ಗುರುವಾಗು, ನಾ ಶಿಷ್ಯ ಆಗಿ ಬಂದು ಸೇವಾ ಮಾಡ್ತೀನಂತ ಹೇಳಿದಂತ ಪುಣ್ಯಾತ್ಮರೇ. ಎಂಥ ಗುರುನಾಥ ಶಿಷ್ಯ ಇರಬೇಕು ನೋಡಿ. ಅಂತ ಗುರುಗಳು ಆಶೀರ್ವಾದ ಪಡ್ಕೊಂಡ್ರಿ ಅಂತಂದ್ರೆ ಜನ್ಮ ಜನ್ಮಾಂತರ ಮುಕ್ತರಾಗಿ ಹೋಗ್ತೀರಿ, ಕಾಲ ಕಾಲಾಂತರ ಮುಕ್ತರಾಗಿ ಹೋಗ್ತೀರಿ.